ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಜಾತಕ ಕುಂಡಲಿಯಲ್ಲಿ ಬರುವಂತಹ ಹನ್ನೆರಡು ಮನೆಗಳಲ್ಲಿ ಮೂರನೇ ಮನೆಯ ಕಾರಕತ್ವಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಒಂದು ದಿನದಲ್ಲಿ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಗಳಲ್ಲಿ ಒಟ್ಟು ಹನ್ನೆರಡು ಲಗ್ನಗಳು ಬರುತ್ತವೆ. ಈ ಲಗ್ನ ಎನ್ನುವಂಥದ್ದು ಸೂರ್ಯೋದಯದಲ್ಲಿ ಶುರುವಾಗಿ ಪ್ರತಿ ಎರಡು ಗಂಟೆಗಳಿಗೊಮ್ಮೆ ರಾಶಿಯನ್ನು ಬದಲಾವಣೆ ಮಾಡಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹನ್ನೆರಡು ರಾಶಿಯನ್ನು ತಿಳಿಸುತ್ತದೆ. ಆ ದಿನದಲ್ಲಿ ಆ ವ್ಯಕ್ತಿಯು ಜನಿಸುವಂತಹ ಸಮಯದ ಮೇಲೆ ಆತನ ಲಗ್ನವು ನಿರ್ಧಾರವಾಗುತ್ತದೆ. ಆ ಲಗ್ನವೇ ಆ ವ್ಯಕ್ತಿಯ ಮೊದಲನೇ ಮನೆಯಾಗುತ್ತದೆ. ಆ ಲಗ್ನದಿಂದ ಶುರುವಾಗುವಂತಹ ಜೀವನವು ಒಂದನೇ ಮನೆಯ ವ್ಯಕ್ತಿತ್ವವಾಗಿ, ಎರಡನೇ ಮನೆಯ ಆ ವ್ಯಕ್ತಿಯ ಕೂಡಿಟ್ಟಿರುವಂತಹ ಸಂಪತ್ತು, ಮೂರನೇ ಮನೆಯ ಆ ವ್ಯಕ್ತಿಯ ಪ್ರಯತ್ನವನ್ನು ಸೂಚಿಸುತ್ತದೆ. ಜಾತಕದಲ್ಲಿ ಲಗ್ನದಿಂದ ಮೂರನೇ ಮನೆಯಲ್ಲಿ ಯಾವುದಾದರೂ ಒಂದು ಗ್ರಹ ಸ್ಥಿತವಾಗಿದ್ದರೂ ಆ ವ್ಯಕ್ತಿಗೆ ಮೂರನೇ ಮನೆಯ ಕಾರಕತ್ವಗಳ ಅಂಶಗಳು ಮೂರನೇ ಮನೆಗೆ ಸಂಬಂಧಿಸಿದ ದಶಾ ಸಮಯದಲ್ಲಿ ಹೆಚ್ಚು ಪ್ರಧಾನವಾಗಿರುತ್ತವೆ. ಈ ಮೂರನೇ ಮನೆಯು ಭಾತೃಸ್ಥಾನ ಅಂದರೆ ಒಡ ಹುಟ್ಟಿದವರು, ಅಂದರೆ ತಂಗಿ, ತಮ್ಮ, ಕಿರಿಯ ಸಹೋದರರನ್ನು ಸೂಚಿಸುತ್ತದೆ. ಈ ಮೂರನೇ ಮನೆಯು ದೈಹಿಕ ಶ್ರಮ, ದೈಹಿಕ ಕಸರತ್ತು, ವಾಕ್ಚಾತುರ್ಯ, ಭಾಷಣ, ಲೆಕ್ಕಪತ್ರಗಳು, ಹಠದ ಸ್ವಭಾವ, ನಂದೇ ನಡೆಯಬೇಕು ಎನ್ನುವಂತಹ ಹಠದ ಸ್ವಭಾವವನ್ನು ಈ ಮೂರನೇ ಮನೆ ಸೂಚಿಸುತ್ತದೆ. ಬಯಸಿದ್ದನ್ನು ಪಡೆಯಬೇಕು, ಥರ ಕ್ಷೀಣ ಮನಸ್ಸು, ಹಠದ ಸ್ವಭಾವ. ಮತ್ತು ಈ ಮೂರನೇ ಮನೆಯು ವ್ಯಾಯಾಮ, ಆ ಚಟುವಟಿಕೆ, ಮಾತುಗಾರಿಕೆಯ ಒಂದು ಕೌಶಲ್ಯತೆ, ಕಂಠಪಾಠ ಮಾಡುವಂತಹ ಸಾಮರ್ಥ್ಯ, ಅಂದರೆ ಓದಿದ್ದನ್ನು ನೆನಪಿನಲ್ಲಿಟ್ಟುಕೊಳ್ಳುವಂತಹ ಶಕ್ತಿ, ಮನೆಯ ಅಕ್ಕಪಕ್ಕ ವಾಸಿಸುವವರು, ನೆರೆಹೊರೆಯವರು, ಹರಟೆ ಹೊಡೆಯುವವರು, ಗಾಸಿಪ್ಪನ ಹರಡುವಿಕೆ, ಹೆಚ್ಚು ತಿರುಗಾಟ, ಕ್ರೀಡಾ ಚಟುವಟಿಕೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಉಂಟು ಮಾಡುತ್ತದೆ. ಸ್ಪೋರ್ಟ್ಸ್ ರಿಲೇಟೆಡ್ ಆಕ್ಟಿವಿಟೀಸಲ್ಲಿ ಹೆಚ್ಚು ಇವರಿಗೆ ಆಸಕ್ತಿಯನ್ನು ಹೆಚ್ಚು ಮಾಡುತ್ತೆ ಈ ಮೂರನೇ ಮನೆ. ಜಾತಕದಲ್ಲಿ ಈ ಮೂರನೇ ಮನೆಯೊಂದಿಗೆ ಯಾವ ಒಂದು ಮನೆಯು ಸಂಯೋಗವನ್ನು ಹೊಂದಿರುತ್ತೋ ಅದರ ಮೇಲೆ ಫಲಿತಾಂಶಗಳು ವ್ಯತ್ಯಾಸವಾಗುತ್ತಿರುತ್ತವೆ. ಮೂರನೇ ಮನೆ ಏನಾದರೂ ಕೇಂದ್ರ ತ್ರಿಕೋನಗಳಲ್ಲಿದ್ದರೆ ಉತ್ತಮ ಫಲಿತಾಂಶ. ಮೂರನೇ ಮನೆ ಅಧಿಪತಿ ಏನಾದರೂ ದುಸ್ಥಾನದಲ್ಲಿದ್ದರೆ ಒಂದು ಋಣಾತ್ಮಕ ಫಲಿತಾಂಶವನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಈ ಮೂರನೇ ಮನೆಯು ಕೆಲಸಕ್ಕಾಗಿ ಸಲ್ಲಿಸುವಂತಹ ಅರ್ಜಿ, ಯಾವುದೇ ಒಂದು ಕೆಲಸಕ್ಕೆ ನಾವು ಹಾಕುವಂಥ ಒಂದು ಅಪ್ಲಿಕೇಶನ್ ಮೂರನೇ ಮನೆ ಬರುತ್ತೆ. ಮತ್ತು ಇಂಟರ್ವ್ಯೂ, ಸಂದರ್ಶನ, ಕೆಲಸದಲ್ಲಿ ಆ ವ್ಯಕ್ತಿಯು ಮಾಡುವಂತಹ ಒಂದು ಪರ್ಫಾರ್ಮೆನ್ಸ್, ಇಂಟರ್ವ್ಯೂವನ್ನು ಯಾವ ರೀತಿ ಎದುರಿಸ್ತಾನೆ, ಕೆಲಸವನ್ನು ಯಾವ ರೀತಿ ಮಾಡ್ತಾನೆ, ಕಂಪ್ಯೂಟರ್, ನಮ್ಮ ನೆನಪಿನ ಶಕ್ತಿ, ನಮ್ಮ ಲೆಕ್ಕಾಚಾರದ ಮನಸ್ಥಿತಿಯನ್ನು ಸೂಚಿಸುತ್ತದೆ.
ಮದುವೆ ವಿಚಾರದಲ್ಲಿ ಈ ಮೂರನೇ ಮನೆಯು ಎರಡೂ ಕುಟುಂಬಗಳ ನಡುವಿನ ಒಂದು ಮಾತುಗಾರಿಕೆ ಅಥವಾ ನಿಶ್ಚಿತಾರ್ಥ, ಒಡಂಬಡಿಕೆ, ಕೊಡುವುದು ಮತ್ತು ತೆಗೆದುಕೊಳ್ಳುವುದು, ಮದುವೆಯ ಮಾತುಕತೆಯನ್ನು ಈ ಮೂರನೇ ಮನೆಯಿಂದ ನೋಡ್ತೀವಿ. ನೋಡಿ, ಈ ಮದುವೆ ವಿಚಾರ ಬಂದಾಗ ಆ ವ್ಯಕ್ತಿಯ ಜಾತಕದ ಅಂತರ್ಭುಕ್ತಿಗಳಲ್ಲಿ ಎರಡನೇ ಮನೆ, ಮೂರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ನಡೆಯುವಂತಹ ಸಮಯದಲ್ಲಿ ಮದುವೆಯ ಮಾತುಕತೆಗಳು ನಡೆಯುತ್ತವೆ. ಆ ಮನೆಗಳು ಸಕ್ರಿಯಗೊಳ್ಳುವಂತಹ ಸಮಯದಲ್ಲಿಯೇ ಆ ಮದುವೆ ಎನ್ನುವಂಥದ್ದು ನಿಶ್ಚಯವಾಗುತ್ತದೆ. ಈ ನಿಶ್ಚಯ ಮಾಡುವಂಥದ್ದು ಅಥವಾ ನಿರ್ಣಯವನ್ನು ತೆಗೆದುಕೊಳ್ಳುವಂಥದ್ದು ಈ ಮೂರನೇ ಮನೆಯನ್ನು ಸೂಚಿಸುತ್ತದೆ. ಈ ಮೂರನೇ ಮನೆಯು ನಾಲ್ಕನೇ ಮನೆಗೆ ವ್ಯಯಸ್ಥಾನ. ಲಗ್ನದಿಂದ ಒಂದು, ಎರಡು, ಮೂರು, ನಾಲ್ಕು, ಈ ಮೂರನೇ ಮನೆ ಅನ್ನುವಂಥದ್ದು ನಾಲ್ಕನೇ ಮನೆಯಿಂದ ನಾವು ಲೆಕ್ಕಾಚಾರ ಮಾಡಿದಾಗ ಅದು ವ್ಯಯಸ್ಥಾನ ಹನ್ನೆರಡನೇ ಮನೆಯಾಗುತ್ತದೆ. ಮೂರನೇ ಮನೆ ನಾಲ್ಕನೇ ಮನೆಗೆ ವ್ಯಯಸ್ಥಾನ ಆಗಿರೋದ್ರಿಂದ ಸೌಕರ್ಯಗಳ ಕೊರತೆ, ವಾಸಸ್ಥಳ ಬದಲಾವಣೆ, ಬಾಡಿಗೆ ಮನೆಯಲ್ಲಿ ವಾಸ, ವಿದ್ಯಾಭ್ಯಾಸದಲ್ಲಿ ನಿರಾಸಕ್ತಿ, ಹುಟ್ಟಿರುವಂತಹ ಸ್ಥಳದಿಂದ ದೂರದಲ್ಲಿ ವಾಸ ಮಾಡುವಂತಹ ಸಾಧ್ಯತೆ, ಮತ್ತು ತಾಯಿ ಕುಟುಂಬ, ತಂದೆ ಮತ್ತು ತಾಯಿ ಈ ಒಂದು ಕುಟುಂಬದಿಂದ ದೂರದಲ್ಲಿ ನಿಲ್ಲಿಸುವುದನ್ನು ಸೂಚಿಸುತ್ತದೆ. ಈ ಮೂರು ಅನ್ನುವಂಥದ್ದು ಜನರಲ್ ಆಗಿ ಅಂತ ಹೇಳ್ತೀವಿ, ಪ್ರಯಾಣಕ್ಕೆ ಸಂಬಂಧಪಟ್ಟಂತಹ ಮನೆ. ಸೊ ಜನ್ಮಸ್ಥಳದಿಂದ ಬೇರೆ ಕಡೆ ವಾಸ ಮಾಡುವಂತಹ ಸಾಧ್ಯತೆಯನ್ನು ಕೂಡ ತೋರಿಸುತ್ತೆ. ಇದು ಆ ಒಂದು ಮೂರನೇ ಮನೆ ಜೊತೆಗೆ ಕನೆಕ್ಟ್ ಆಗಿರುವಂತಹ ಮನೆಗಳ ಮೇಲೆ ವ್ಯತ್ಯಾಸ ಆಗ್ತಾ ಇರುತ್ತೆ. ಈ ಮೂರನೇ ಮನೆಯು ವೃತ್ತಿನಲ್ಲಿ ಹೆಚ್ಚಿನ ಒಂದು ಶ್ರಮವನ್ನು ತೋರಿಸುತ್ತೆ, ಕಮಿಷನ್ ರೀತಿಯ ಸಂಪಾದನೆಯನ್ನು ಕೊಡುತ್ತೆ, ಮತ್ತು ಪತ್ರಿಕೋದ್ಯಮವನ್ನು ತೋರಿಸುತ್ತೆ, ಅಕೌಂಟ್ಸ್ಗೆ ಸಂಬಂಧಪಟ್ಟಂಥ ಕೆಲಸಗಳು, ದಲ್ಲಾಳಿ, ಮತ್ತು ಉತ್ತಮ ಒಂದು ಮಾತುಗಾರಿಕೆ, ಇಬ್ಬರ ಒಂದು ಒಪ್ಪಂದದಲ್ಲಿ ಅಥವಾ ಇಬ್ಬರ ನಡುವೆ ಇವರು ರಾಜಿ ಮಾಡಿಸುವಂಥದ್ದು, ಅದು ಕೂಡ ಮೂರನೇ ಮನೆ ಬರುತ್ತೆ. ಮತ್ತು ವ್ಯವಹಾರ ಮನೋಭಾವ, ಯಾಕಂದರೆ ಮೂರನೇ ಅಧಿಪತಿ ಅನ್ನುವಂಥದ್ದು ಕಾಲಪುರುಷ ಕುಂಡಲಿಯಲ್ಲಿ ಬುಧನ ಅಂಶ ತೋರಿಸೋದ್ರಿಂದ ಲೆಕ್ಕಾಚಾರದ ಆ ಒಂದು ಮನೆ ಸೆಟ್ಟನ್ನು ಕೊಡುತ್ತೆ, ಪ್ರವಾಸೋದ್ಯಮವನ್ನು ಕೊಡುತ್ತೆ, ಪ್ರಯಾಣಕ್ಕೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಕೊಡುತ್ತೆ. ಮತ್ತು ಸೇಲ್ಸ್ ಮತ್ತು ಮಾರ್ಕೆಟಿಂಗ್, ಅಂದರೆ ಯಾರಾದರೂ ವ್ಯಕ್ತಿಯನ್ನು ಒಂದು ಕನ್ವಿನ್ಸ್ ಮಾಡಿ ಸೇಲ್ ಮಾಡುವಂತಹ ಒಂದು ಮೈಂಡ್ಸೆಟ್ ಮೂರನೇ ಮನೆ. ಮತ್ತು ಸೋಷಿಯಲ್ ಮೀಡಿಯಾ, ಅದು ಕೂಡ ಮೂರನೇ ಮನೆ. ಮತ್ತು ಬ್ಯಾಂಕ್ಗೆ ಸಂಬಂಧಪಟ್ಟಂಥ ಕ್ಷೇತ್ರಗಳಲ್ಲಿ ಇವರು ತೊಡಗಿಸ್ಕೊಂಡಿರ್ತಾರೆ. ಈ ಮೂರನೇ ಮನೆಯು ಮಾನಸಿಕವಾಗಿ ಹೆಚ್ಚಿನ ಒಂದು ತಿಳುವಳಿಕೆಯ ಶಕ್ತಿಯನ್ನು ಕೊಡುತ್ತೆ, ಮಾತನಾಡುವಂತಹ ಒಂದು ಸಾಮರ್ಥ್ಯವನ್ನು ಕೊಡುತ್ತೆ, ಮತ್ತು ದೈಹಿಕ ಸಾಮರ್ಥ್ಯ, ಬಲಾಢ್ಯ ದೇಹ, ಮತ್ತು ಹೆಚ್ಚು ಒಂದು ಶೋಮ್ಯಾನ್ ಅಂತ ಹೇಳ್ಬೋದು. ಒಂದು ಜಂಬ ಕೊಚ್ಕೊಳ್ಳುವಂಥದ್ದು, ನಾನು ಹಾಗೆ ನಾನು ಹೀಗೆ ಅಂತ ಹೇಳ್ಕೊಳ್ಳೋದೆಲ್ಲ ಮೂರನೇ ಮನೆಯೇ. ಮತ್ತು ತುಂಬ ತೋರ್ಪಡಿಸ್ಕೊಳ್ಳುವುದು, ಎಲ್ಲರ ಮುಂದೆ ಒಂದು ಶೋ ಅಂತ ಕೊಡ್ತಾರಲ್ವ, ಅದೆಲ್ಲ ನಿಮಗೆ ಮೂರನೇ ಮನೆಯ ಒಂದು ಅಂಶದಲ್ಲಿ ಬರುತ್ತೆ. ಮತ್ತು ಕರಾಟೆ ಕಲಿಯುವಂಥದ್ದು, ಒಂದು ಸ್ಪರ್ಧಾತ್ಮಕ ವಿಚಾರಗಳಲ್ಲಿ ಆಸಕ್ತಿಯನ್ನು ಹೆಚ್ಚು ಮಾಡುತ್ತೆ.
ವ್ಯಕ್ತಿ ಆ ಜನಿಸುವಂತಹ ಒಂದು ಈ ಒಂದು ಸಮಯದಲ್ಲಿ ಲಗ್ನದಿಂದ ಮೂರನೇ ಮನೆಯಲ್ಲಿ ಯಾವುದಾದರೂ ಒಂದು ಗ್ರಹ ಸ್ಥಿತವಾಗಿದ್ದರೂ ಸಹ ಆ ವ್ಯಕ್ತಿಗೆ ನಡೆಯುವಂತಹ ದಶಾಭುಕ್ತಿ ಸಮಯದಲ್ಲಿ ಈ ಮೂರನೇ ಮನೆಯ ಒಂದು ಕಾರಕತ್ವಗಳು ತುಂಬಾ ಬಲವಾಗಿರುತ್ತೆ. ಇವಿಷ್ಟು ಮೂರನೇ ಮನೆಗೆ ಸಂಬಂಧಪಟ್ಟಂತಹ ವಿಚಾರಗಳು. ನಿಮ್ಮ ಜಾತಕ ನೋಡ್ಕೊಳ್ಳಿ, ನಡೀತಾ ಇರುವಂತಹ ದಶಾದಲ್ಲಿ ಏನಾದರೂ ಮೂರನೇ ಮನೆ ನಕ್ಷತ್ರದಲ್ಲಿ ಅಥವಾ ಸಬ್ಲಡಲ್ಲಿ ಬಂದಿದೆ ಅಂತಂದರೆ ಈ ಒಂದು ಕಾರಕತ್ವಗಳು ನಿಮ್ಮ ಒಂದು ಜೀವನದಲ್ಲಿ ಪ್ರಧಾನವಾಗಿ ಇರುತ್ತೆ. ಜಾತಕದ ವಿಶ್ಲೇಷಣೆಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ astrology ಯನ್ನು ಸಂಪರ್ಕಿಸಿ. ಧನ್ಯವಾದಗಳು.